Hi hello friend, welcome to my YouTube channel. ಎಲ್ಲ ಹೇಗಿದ್ದೀರ? ಎಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ನಾನಿವತ್ತೆಲ್ಲರೂ ನಿಮ್ಮನ್ನ ನಂಜನಗೂಡು ನಂಜುಂಡೇಶ್ವರ ಸ್ವಾಮಿ ಟೆಂಪಲ್, ಎಲ್ಲರಿಗೂ ನಂಜುಂಡೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಸ್ನೇಹಿತರೆ. ನಂಗಂತೂ ತುಂಬಾ ಖುಷಿ ಆಯಿತು. ತುಂಬ ದಿನ ಆಯಿತು ಹೋಗೇ ಇರಲಿಲ್ಲ, ಟೈಮು ಸಿಕ್ಕಿರಲಿಲ್ಲ, ಮಕ್ಕಳಿಗೆ ರಜೆ ಇತ್ತು. ಆದ್ದರಿಂದ ಇವಾಗ ಊರಿಗೆ ಬಂದಿದೆ, ಊರಿಂದ ಹೋದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಮ್ಮ ನಂಜನಗೂಡು ನಂಜುಂಡೇಶ್ವರ ಸ್ವಾಮಿ ಟೆಂಪಲ್ ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಕಣ್ಣು ಸಾಲಲ್ಲ ಸ್ನೇಹಿತರೆ. ಜ ಅಲ್ಲೆಲ್ಲ ವರ್ಷಕ್ಕೊಂದ್ಸಲ ಜಾತ್ರೆ ಎಲ್ಲ ನಡೆಯುತ್ತೆ, ಎಷ್ಟು ಜನ ಎಲ್ಲ ಸೇರಿದ್ದಾರೆ ನೋಡಿ. ಅಲ್ಲೋಗಿ ನದಿ ಕೆರೆ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿದ್ವಿ. ಸ್ನಾನ ಮಾಡಿ ನೋಡಿ ನೀರು ತುಂಬಿ ತುಳುಕ್ತಾ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಜನ ಎಲ್ಲ ನೀರಲ್ಲಿ ತೆಪ್ಪ ಆಟಾಡೋರು, ಸ್ನಾನ ಮಾಡೋರು ಎಲ್ಲರೂ ತುಂಬಾ ಎಂಜಾಯ್ ಮಾಡೋರೆ ನೋಡಿ. ತುಂಬಾ ಖುಷಿಯಾಯಿತು ಸ್ನೇಹಿತರೆ ನನಗಂತೂ. ನೋಡಿ ತೆಪ್ಪದಲ್ಲೆಲ್ಲ ಹೋಗ್ತಾ ಇದ್ದಾರೆ, ಎಲ್ಲ ವೀಡಿಯೋ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಹೇಳೋಕೆ ವರ್ಣನೆ ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿತ್ತು ದೇವಸ್ಥಾನ. ನೋಡಿ ನಾವು ನದೀಲಿ ಸ್ನಾನ ಮಾಡಿವಿ. ಇದೇನು ದೇವಸ್ಥಾನ ನೋಡಿ ಸ್ನೇಹಿತರೆ, ಎಷ್ಟು ಪ್ರಶಾಂತವಾದ ವಾತಾವರಣ ಇರುತ್ತೆ ಗೊತ್ತಾ. ತುಂಬಾ ಖುಷಿ ಐತೆ. ವೀಕೆಂಡಲ್ಲಿ ಯಾವಾಗ ರಜಾ ಇದ್ದಾಗ ಒಂದ್ಸಲ ಹೋಗಿ ಬನ್ನಿ ಸ್ನೇಹಿತರೆ. ನೋಡಿ ಎಂಟ್ರೆನ್ಸಲ್ಲಿ ಎಷ್ಟು ಚೆನ್ನಾಗಿ ದೊಡ್ಡದು ವಿಗ್ರಹನ ಕೆತ್ತಿದ್ದಾರೆ ನೋಡಿ. ಶಿವನ ತಪಸ್ ಮಾಡ್ತಾ ಇರೋದು ಎಷ್ಟು ಚೆನ್ನಾಗಿದೆ ನೋಡಿ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ. ಗಾರ್ಡನ್ನು, ಆ ಪ್ರಕೃತಿ ಸೌಂದರ್ಯ, ನೀರು ಎಲ್ಲ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾನಂತೂ ತುಂಬ ದಿನವೇ ಆಗಿತ್ತು ಹೋಗೇ ಇರಲಿಲ್ಲ. ನನಗಂತೂ ತುಂಬಾ ಹತ್ರ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಪಾರ್ಕಿಂಗು, ಲೈಟಿಂಗ್ಸು ಎಲ್ಲ ತುಂಬಾ ಚೆನ್ನಾಗಿದೆ. ಎಷ್ಟು ದೊಡ್ಡದು ದೇವಸ್ಥಾನ ಗೊತ್ತಾ ಸ್ನೇಹಿತರೆ, ತುಂಬಾ ದೊಡ್ಡದು. ವಾರದ ದಿನ ಅಂತೂ ತುಂಬಾ ರಶ್ ಇರ್ತಾರೆ. ಈ ಅಮಾವಾಸ್ಯೆ ಹುಣ್ಣಿಮೆಲಂತೂ ತುಂಬಾ ರಶ್ ಇರ್ತಾರೆ. ಹುಣ್ಣಿಮೆಲಂತೂ ತುಂಬ ಜನ ಸೇರಿರ್ತಾರೆ ಸ್ನೇಹಿತರೆ. ತುಂಬಾ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು ನಂಜನಗೂಡು ನಂಜುಂಡೇಶ್ವರ ಸ್ವಾಮಿ. ನೋಡಿ ಎಷ್ಟು ಚೆನ್ನಾಗಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಇತಿಹಾಸ ಉಳ್ಳ ಪ್ರಸಿದ್ಧವಾದಂಥ ದೇವಸ್ಥಾನ ನೋಡಿ. ಒಳಗೆಲ್ಲ ನೋಡಿ ಕಲ್ಲಲ್ಲಿ ಯಾವ ರೀತಿ ಮಾಡಿದ್ದಾರೆ. ಹರಕೆ ಮಾಡ್ಕೊಂಡವರಿಗೆ ಮ ತುಲಾಭಾರ ಮಾಡೋರು ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತೂ. ಜನ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ಕ್ಯೂ ಅಲ್ಲಿ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿತ್ತು. ನನಗಂತೂ ತುಂಬಾ ಖುಷಿಯಾಯಿತು.
ನೋಡಿ ಹೊರಗಡೆ ಎಲ್ಲ ಜನ ನೋಡಿ, ನಂದಿ ವಿಗ್ರಹ ಇದೆ. ಎಲ್ಲರಿಗೂ ನಂಜನಗೂಡು ನಂಜುಂಡೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ನೀವೇನು ಆಸೆ ಪಡ್ತೀವಿ ಇಷ್ಟಾರ್ಥ ಸಿದ್ಧಿಸಲಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ, ತುಂಬಾ ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ಬೋದು. ನೀವೇನು ಇಷ್ಟಪಡ್ತೀವಿ ಎಲ್ಲವನ್ನು ನಂಜುಂಡೇಶ್ವರ ಹರಕೆ ಮಾಡಿಕೊಂಡ್ರೆ ಖಂಡಿತ ನೆರವೇರುತ್ತೆ. ಮೈ ಮೇಲೆ ಗುಳ್ಳೆಗಳು, ಗಾಯಗಳು ಎಲ್ಲ ಇರಲಿ, ಎಲ್ಲ ಹರಕೆ ಮಾಡಿಕೊಂಡ್ರೆ ಪ್ರತಿಯೊಂದು ವಾಸಿ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ತುಂಬಾ ದೊಡ್ಡದು ದೇವಸ್ಥಾನ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ನೋಡಿ. ಕಣ್ ತುಂಬಿಸ್ಕೊಳ್ಳಿ ನಮ್ಮ ನಂಜುಂಡೇಶ್ವರ ಸ್ವಾಮಿನ. ಸಾಧ್ಯವಾದರೆ ಬಂದು ಹೋಗಿ ನೋಡಿ ಸ್ನೇಹಿತರೆ. ನೋಡಿ ತೇರು ನೋಡಿ, ಶ್ರೀಕಂಠೇಶ್ವರ ನಂಜುಂಡೇಶ್ವರ ಸ್ವಾಮಿ ಎಲ್ಲರಿಗೂ ವಿಡಿಯೋ ನೋಡೋವಂಥ ಎಲ್ಲರಿಗೂ ಒಳ್ಳೇದು ಮಾಡಲಿ, ಅವ್ರ ಇಷ್ಟಾರ್ಥವನ್ನು ಸಿದ್ಧಿಸಲಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ. Thank you for watching. Next ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.